Good morning, beautiful people. ನನ್ನ ಹೆಸರು ಕಿಶೋರ್. ನಾನು ಲಾಸ್ಟ್ ಮಿಲೇನಿಯಲ್ ಮತ್ತು ಅರ್ಲಿ ಜೆನ್ಜಿ ಕಿಡ್. ನನ್ನ ಈ ಹೊಸ ಪ್ರಯತ್ನವಾದ Milestone ಮಾರ್ಗ ಎಂಬ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈ ನನ್ನ Milestone ಮಾರ್ಗ ಚಾನಲಲ್ಲಿ ನೀವು ತುಂಬ ಅನೇಕವಾದ ವಿಷಯಗಳು ಹಾಗೆ different different kind of vlogging ಬಗ್ಗೆ ನೀವು ನೋಡ್ತೀರಾ. ನಾನು ಮೋಸ್ಟ್ಲಿ ನಿಮಗೆ ಟ್ರಾವೆಲ್ ವ್ಲಾಗಿಂಗ್, ನನ್ನ ಡೈಲಿ ವ್ಲಾಗಿಂಗ್, ಹಾಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ನಾನು ಏನಕ್ಕೆ ಯೂಟ್ಯೂಬಿಗೆ ಬಂದಿದ್ದೀನಿ ಅಂತ ಅಂದರೆ, ನನ್ನಲ್ಲಿ ನಾ ಒಬ್ಬ ಮಿಲೇನಿಯಲ್ ಕಿಡ್ಡಿಂದ ಈ ಪ್ರೆಸೆಂಟ್ ಲೈಫ್ನ ಎಕ್ಸೆಪ್ಟ್ ಮಾಡೋದು ಇದೆಯಲ್ಲ, ಅದರಲ್ಲಿ ನಡೆಯುವಂಥ ಚಾಲೆಂಜಸ್, ಹಾಗೆ ನಾವು ಯಾವ್ದ್ರ ಮೇಲೆ ಯಾವ ಬೇಸಿಸ್ ಮೇಲೆ ಎಕ್ಸೆಪ್ಟ್ ಮಾಡ್ತಿದ್ವಿ, ಸಮಾಜ ಹೇಳ್ದಂಗ ಇಲ್ಲ ನಮ್ ಹೇಳ್ದಂಗ, ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಮಾತಾಡೋದು ಇಷ್ಟಪಡ್ತೀನಿ. ಹಾಗೆ ನಾನು ಒಂದು ಅನ್ಬಯಸ್ಡ್ ಆಗಿ ಒಂದು ಡಿಪ್ಲೊಮ್ಯಾಟಿಕ್ ವೇ ಅಲ್ಲಿ ಈ ನಿಮ್ಮ ಈ ಸಮಾಜದಲ್ಲಿ ನಡೀತಿರೋ ಎಷ್ಟೋ ಕ್ವಶನ್ಸ್, ಹಾಗೆ ಈ ಸಮಾಜದಲ್ಲಿ ನಡೀತಿರೋ ಎಷ್ಟೋ ಇಶ್ಯೂಗಳ ಬಗ್ಗೆ ಆಗಿ ನನ್ನ ಒಂದು ಒಪಿನಿಯನ್, ಹಾಗೆ ಅದ್ರ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಜೊತೆಯಾಗಿ ಒಂದು ಹೇಳಕ್ಕೆ ಇಷ್ಟಪಡೋದು ಅಂದ್ರೆ, ಈ ಚಾನೆಲ್ ಬಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಗೆ ಮಾತ್ರ ಅಲ್ಲ. ಇದರಲ್ಲಿ ನೀವು ತಿಳ್ಕೊಬೇಕಾಗಿರೋ ತುಂಬಾ ತುಂಬಾ ಸಂಗತಿಗಳನ್ನ ತುಂಬಾ ಡೀಪಾಗಿ ಹೋಗಿ ತುಂಬಾ ಆಳವಾಗಿ ಯೋಚನೆ ಮಾಡಿ, ಹಾಗೆ ಅದರ ಗ್ರೌಂಡ್ ರಿಯಾಲಿಟಿ, ಆ ಬೇಸಿಕ್ ಟಾಪಿಕ್ ಯಾವ ವಿಷಯ ಬಗ್ಗೆ ಮಾತಾಡ್ತೀರಾ, ಅದ್ರ ಬೇಸಿಕ್ ಟಾಪಿಕ್ ಬಗ್ಗೆ ಏನು, ಅದರಿಂದ ಯೋಚನೆ ಮಾಡಿ ಅದ್ರ ಬಗ್ಗೆ ನಾವು ಒಂದು ವಿಚಾರಣೆ ಮಾಡೋಣ. ಅದರಲ್ಲಿ ನಿಮಗೆ ಇಷ್ಟ ಆಗುತ್ತೆ ಅಂತ ಇಷ್ಟಪಡ್ತಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಮೊದಲನೇ ವಿಡಿಯೋ. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ಳಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಖಂಡಿತವಾಗಿ ಇರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಇನ್ಮೇಲಿಂದ ನಾನು ಅನ್ಕೊಂಡಿರೋ ಪ್ರತಿಯೊಂದು ಕಂಟೆಂಟ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ಒಂದು ಒಳ್ಳೆ ವಿಡಿಯೋ ಆಗಿ ನಿಮಗೆ ಕೊಡ್ತೀನಿ. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.